ಈ ತೂಕ ತೂಕ ಸೇಮ್ ಕೊಡ್ತಿದ್ದಾರೆ, ಗುಂಡು ಮಾತ್ರ ಮಿಸ್ ಆಗಿದೆ. ಸೇಮ್ ಇದು ಏನು ಜೆರಾಕ್ಸ್ ಅಲ್ಲಿ ಇರೋದು, ಇದು ಇದರಿಂದ ಕಡಿಮೆ ಆಗಿದೆ ಸರ್.
ಗುಂಡು ಕಡಿಮೆ ಆಗಿದೆ ಸರ್.
ಎಂಟು ಗುಂಡು ಕಡಿಮೆ ಇದೆ ಸರ್.
ಎಂಟು ಗುಂಡು ಕಡಿಮೆ ಆಗಿದೆ.
ಇದರಲ್ಲಿ ಅಂಡ್ ಮೋರ್ ಓವರ್ ಈ ಚೈನ್ ಅಲ್ಲಿ ಈ ಚೈನ್ ಅಲ್ಲಿ ಲಿಂಕ್ಸ್ ಲಿಂಕ್ಸ್ ಇಲ್ಲ.
ವೆಯ್ಟು ಕರೆಕ್ಟ್ ಬರ್ತಾ ಇದೆ, ಗುಂಡು ಕಡಿಮೆ ಆಗಿದೆ.
ಸುಶೀಲಾ, ಸುಶೀಲಾ ಕೊಡು ಸುಶೀಲಾ.
ಇದರಲ್ಲಿ ಲಿಂಕ್ಸ್ ಇಲ್ಲ ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋ, ಮಾತಾಡಕ್ ನಾವಿಲ್ಲಿ.
ಈ ರಿಂಗ್ಗಳಿಲ್ಲ ಸರ್ ಇದರಲ್ಲಿ.
ಗೋಲ್ಡ್ ಇಟ್ಕೊಮ್ಮ.
ಇದ್ರಲ್ಲಿ ಏನಿದೆ, ಈ ರಿಂಗಲ್ಸ್ ಇಲ್ಲ, ಆರು ಎಂಟು ರಿಂಗ್ ಇಲ್ಲ ಸರ್.
ಇದ್ರಲ್ಲಿ ನೋಡಿ ಸರ್, ಇವ್ರದ್ದು
ಅಶ್ವಿನೇ ಸರ್ ಇದಕ್ ಮೇನ್ ರೀಸನ್. ಅಶ್ವಿನೇ, ಅಶ್ವಿನ ಕರೆಸ್ಬೇಕು. ಬ್ಯಾಂಕ್ ಅಲ್ಲಿ ಯಾರ್ಯಾರ್ದು ಏನೇನಿದೆ ಸರ್ ಅವ್ರೆಲ್ಲಾನು ಕರೆಸ್ಬೇಕು. ಈಗ ಯಾರ್ಯಾರು ಶಾಮೀಲಲ್ಲಿ ಆಗಿದ್ದಾರೆ ಅವರೆಲ್ಲಾನು ತೆಗಿಸ್ಲಿ. ರಿಂಗ್ ಇಲ್ಲ ಸರ್.
ಮೇಡಮ್
ಇದ್ರಲ್ಲಿ ಹುಕ್ಕೆಲ್ಲ ಇಲ್ಲ, ಇದ್ರಲ್ಲಿ ಹುಕ್ ಇಲ್ಲ. ಅಂಡ್ ಮೋರ್ ಓವರ್ ಇದಕ್ಕೆಲ್ಲದಕ್ಕೂ ಕಾರಣ ಅಶ್ವಿನ್. ಅಶ್ವಿನ್ ಅಲ್ಲಿ ಕರೆಸ್ಬೇಕು. ಅವರಿಂದ ಯಾರ್ಯಾರು ಶಾಮೀಲ್ ಆಗಿದ್ದಾರೆ ಅವ್ರೆಲ್ಲಾನು ತೆಗಿಸ್ಲೇಬೇಕು ಸರ್.
ತೋರಿಸಿ ಮೇಡಮ್,
ಇವ್ರು ಪರಿಹಾರ ಕೊಡ್ಬೋದು.
ಒಡವೆ ಒಡವೆಗಳು ತೋರಿಸಿ ಅಂತ. ನಿಮ್ದು ಒಡವೆ ತೋರಿಸಿ ಮೇಡಮ್,
ಹೇಳ ನಾನು.
ಬನ್ನಿ ಒಡವೆ ತೋರಿಸಿ ಮೇಡಮ್, ಎತ್ತಿ ತೋರಿಸಿ ಅಂತ ಹೇಳ್ತಾರ.
ಫಸ್ಟ್ ಮೋರ್ ಓವರ್ ಅಶ್ವಿನ್ ಬರ್ಬೇಕು ಸರ್ ಇಲ್ಲಿಗೆ. ಅಬ್ಸ್ಕ್ಯಾಂಡ್ ಆಗಿದ್ದಾನೆ ಸರ್. ಅವ್ರು ಇವತ್ತು ಸಸ್ಪೆಂಡ್ ಮಾಡಿರ್ಬೋದು, ಇನ್ನೊಂದ್ ಮಾಡಿರ್ಬೋದು, ಬಟ್ ಇದಕ್ಕೆಲ್ಲದಕ್ಕೂ ಪರಿಹಾರ ಅವ್ರು ಕೊಡ್ತಿದ್ದಾರೆ ಅಂತ ಅವ್ರು ಬಿಡಂಗಿಲ್ಲ. ಅವ್ರು ಬರ್ಲೇಬೇಕು. ಯಾರ್ಯಾರು ಇದ್ರಿಂದ ಇದಾರೆ ಅವ್ರೆಲ್ಲ ಮಾತಾಡಿಸ್ಲೇಬೇಕು.
ಪ್ರತಿಯೊಬ್ಬರದ್ದು ಆಗಿದೆ ಅಂತ ಹೇಳು.
ಪ್ರತಿಯೊಬ್ರು ಎಲ್ಲಾರ್ದು ಪ್ರಾಬ್ಲಮ್ ಆಗಿದೆ ಸರ್.
ಒಂದು ಗ್ರಾಮ್ ಎರಡು ಗ್ರಾಮ್ ಕಮ್ಮಿ ಆಗ್ತಾನೆ ಇದೆ ಪ್ರತಿ ಒಂದ್ರಲ್ಲಿ ಅಂತ ಹೇಳಿ. ಏನು
ಈ ಕೊಂಡಿಗಳನ್ನ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಈ ಕೊಂಡಿಗಳನ್ನೇ ಕಟ್ ಮಾಡ್ಬಿಡ್ತಾರೆ ಸರ್.
ಈ ಮೇನ್ ಆಗಿ ಸರ್ ಈ ಕೊಂಡಿ ರಿಂಗ್ಸ್ ರಿಂಗ್ಸ್ ಇಲ್ಲ
ಇವಾಗ ಇಪ್ಪತ್ತೆಂಟು ಕೊಂಡಿ ಇದೆ.
ತರ್ಟಿ ಗ್ರಾಮ್ಸ್ಗೆ ಒಂದೂವರೆ ಗ್ರಾಮ್ ಇಲ್ಲ ಅಂತ ಹೇಳು.
ಇದ್ರಲ್ಲಿ. ಇಲ್ಲಿ ಇದ್ರಲ್ಲಿ ಹುಕ್ಕು ನೋಡಿ ಸರ್.
ಅದು ಅದು ತರ್ಟಿ ಗ್ರಾಮ್ಸ್ಗೆ
ಒಂದೂವರೆ ಗ್ರಾಮ್.
ಉಕ್ಕು ಇದ್ರಲ್ಲಿ ನೋಡಿ ಸರ್, ಇದ್ರಲ್ಲಿ ನೋಡಿ ಸರ್,
ಅದು ಅವ್ರು
ಸರ್, ನಮ್ದು ಗೋಲ್ಡ್ ಒಂದು ಚೈನ್ ಇಟ್ಟಿದ್ವಿ.
ಈ ಉಕ್ಕಿಗೂ ಈ ಉಕ್ಕಿಗೂ ಚೇಂಜ್.
ನಮ್ ವೇಟ್ ಬಂದು ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಇರೋದು ನಮ್ ವೇಟ್ ಇರೋದು. ಇಲ್ಲೇ ಇವ್ರು ಏನ್ ಮಾಡೋರೆ, ಮೂವತ್ತಾರು ಪಾಯಿಂಟ್ ಎರಡು ಒಂಬತ್ತು ಮಾಡೋರೆ.
ನಮ್ಮ ಹಸ್ಬೆಂಡ್
ನಮ್ ಗೋಲ್ಡ್ ನಾವು ಕೇಳಿದ್ವಿ, ಸರ್ ಇದು ನಮ್ದು ಇರೋದು ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಇರೋದು, ನೀವೇನಕ್ಕೆ ಇಷ್ಟು ವೇಟ್ ಹಾಕಿದ್ರಿ ಅಂತ ಕೇಳಿದಾಗ ಟೈಪಿಂಗ್ ಇದ ತಪ್ಪಾಗ್ಬಿಡೈತೆ ಸಾರಿ ಅಂತ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಬರ್ತಾರೆ. ಈಗ ನಮ್ದು ಈಗ ಮೂರು ಗ್ರಾಮ್ ಈಗ ಐತೈತೆ, ನಾವ್ ಏನ್ ಮಾಡ್ಬೇಕು ಸರ್ ಇವಾಗ?
ಸರ್, ಕೇಳಿದಾಗ ಏನ್ ಹೇಳ್ತಾರೆ, ನೀವು ಒಡವೆ ಇಟ್ಟಿದ್ದೀರಾ, ಅಲ್ಲಿ ಸಮದೋಗಿದೆ ಅಂತ ನಮಗೂ ಹೇಳ್ತಾರೆ. ನಮ್ಮ ಹತ್ರ ಸ್ಲಿಪ್ ಇದೆ ಸರ್ ಅದು.
ಈಗ ನಮ್ದು ಈಗ ಹಂಗೈತೆ, ಈಗ ಯಾರು?
ಹ್ಞೂ ಸರ್, ಇದಕ್ಕೆ ಯಾರು ಶಾಮೀಲ್ ಆಗಿದ್ದಾರೆ ಅವ್ರೆಲ್ಲ ಗೊತ್ತಾಗ್ಬೇಕು. ಈಗ ಬ್ಯಾಂಕ್ ಅಲ್ಲಿ ಹಳೆಯವ್ರು ಮ್ಯಾನೇಜರ್ ಇದ್ರಲ್ಲ ಅವ್ರ, ಇಲ್ಲಿ ವರ್ಕ್ ಮಾಡವ್ರ, ಅಶ್ವಿನ್ ಒಬ್ಬರೇ ಮಾಡವ್ರ, ಅಶ್ವಿನ್ ಜೊತೆಗೆ ಯಾರು ಸೇರ್ಕೊಂಡಿದಾರ, ಅದೆಲ್ಲ ಗೊತ್ತಾಗ್ಬೇಕು. ಮತ್ ಇನ್ನೊಂದ್ ಏನಪ್ಪಾ ಅಂದ್ರೆ, ನಾವು ಕೆನರಾ ಬ್ಯಾಂಕ್ ಅಂದ್ರೆ ನಾವು ನಾವು ಅದು ಆ, ಒಳ್ಳೆ ಬ್ಯಾಂಕ್ ಕೆನರಾ ಬ್ಯಾಂಕ್, ಅಂತಾರಾಷ್ಟ್ರೀಯ ಬ್ಯಾಂಕ್ ಅಂತ ಅಂದ್ಬಿಟ್ಟು ನಾವು ಬಂದ್ ಮಾಡ್ಕೋತೀವಿ ಅಕೌಂಟ್ಸು. ಅಷ್ಟೊಂದ್ ನಂಬಿಕೆ ಇಟ್ಟಿರ್ತೀವಿ. ಈ ಸರ ನನ್ ಕತ್ತಿಗೆ ಚಿಕ್ಕದಾದಾಗ ನಾನ್ ಅನ್ಕೊಂಡೆ ನಾನೇ ದಪ್ಪ ಆಗಿದ್ದೀನಿ, ಅದಕ್ಕೆ ಆಗ್ತಿಲ್ಲ ಅನ್ನೋ ನಂಬಿಕೆಯಲ್ಲಿದ್ದೆ ನಾನು. ಆಮೇಲೆ ನಿಧಾನವಾಗಿ ನಾನು ಯೋಚನೆ ಮಾಡಿ ಇದೆಲ್ಲ ಟೆಸ್ಟ್ ಮಾಡಿದಾಗ ಗೊತ್ತಾಯ್ತು ಇಲ್ಲಿ ಕದ್ದಿದ್ದಾರೆ ಅಂತ. ಇದೆಲ್ಲ ಎಷ್ಟು ಜನಗಳ ಅನ್ಯಾಯ ಆಗಿದೆ ಇವಾಗೆಲ್ಲ, ಎಷ್ಟು ಮೋಸ ತುಂಬಾ ಜನಕ್ಕೆ. ಆಮೇಲೆ ನಂತರನೇ ಎಲ್ಲಾರು ಪ್ರೂಫ್ ಇಟ್ಕೊಂಡಿಲ್ಲ, ಎಲ್ಲಾರು ನಂತರನೇ ಪ್ರೂಫ್ ಇಟ್ಕೊಂಡಿಲ್ಲ.
ಒಂದು ಗ್ರಾಮು ಎರಡು ಗ್ರಾಮ್ ಕಮ್ಮಿ ಆಗಿದೆ
ಆಮೇಲೆ ಲೆಕ್ಕ ನೋಡಕ್ ಬರಲ್ಲ, ಎಷ್ಟೊಂದ್ ಜನ ಅನಕ್ಷರಸ್ಥರು. ಅಲ್ಲಿ ಎಷ್ಟು ಗ್ರಾಮ್ ಇದೆ, ಅವ್ನು ಎಷ್ಟು ಗ್ರಾಮ ಕೊಡ್ತಾನೆ ಅಂತದ್ದು ಯಾರಿಗೂ ಗೊತ್ತಾಗಲ್ಲ. ಈ ತರ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಅದೆಲ್ಲ ಹೊರಗ್ ಬರ್ಬೇಕು. ನಾವ್ ಯಾರ ಮೇಲೆ ನಂಬಿಕೆ ಇಡ್ಬೇಕು?
ಫಸ್ಟ್ ಆಫ್ ಆಲ್ ಇಲ್ಲಿ ಅಶ್ವಿನಿಯನ್ನ ಕರ್ಸ್ಬೇಕು.
ಜನಗಳ ಮೇಲೆ ಜನ ನಂಬೇಡಿ ಅಂತಾರೆ.
ಕರ್ಸಕ್ಕೆ ರೆಡಿ ಇಲ್ಲ ಇವ್ರು.
ಇದು ಸರ್ಕಾರದ ಬ್ಯಾಂಕ್, ಇದು ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಬ್ಯಾಂಕ್. ಇನ್ ಯಾರ ಮೇಲೆ ನಂಬಿಕೆ ಇಡ್ಲಿ ನಾವು? ಇನ್ ಹೆಂಗ್ ಜೀವನ ಮಾಡೋದು? ನಾವೆಲ್ಲ ಬಡವರು, ಏನ್ ಮಾಡೋದು?
ಇವ್ರಿಗಿಂತ ಸೇಟುಗಳೇ ವಾಸಿ, ನಮ್ಗೆ ನಾವು ಮಾಡ್ತಾರೆ.
ಇದಕ್ಕೆಲ್ಲ ನ್ಯಾಯ ಬೇಕು. ಹಾ, ಕರೆಕ್ಟ್ ಒಡವೆ ಇಸ್ಕೊಂಡಾಗ ಅವರು ಸರಿಯಾಗಿ ಸೀಲ್ ಹಾಕ್ಬೇಕು, ಸೀಲ್ ಹಾಕ್ತಾ ಇಲ್ಲ.
ಸೀಲ್ ಹಾಕಲ್ಲ ಸರ್, ಯಾವ್ದಕ್ಕೂ ಸೀಲ್ ಹಾಕೊಡ್ತಾ ಇಲ್ಲ ಅವರು.
ಈಗ ನಾನು.
ಹೊಡೆದಾಡ್ತಾ ಇದೀವಿ, ನಿನ್ನೆ ಮಧ್ಯಾಹ್ನದಿಂದ ಹೇಳ್ತಾ ಇದೀವಿ, ಅಶ್ವಿನ್ ಇಲ್ಲಿ ಕರ್ಸ್ತಾ ಇಲ್ಲ ಸರ್, ಪ್ಲೀಸ್ ಅಶ್ವಿನ ಕರ್ಸಿ. ಅದರಿಂದ ಯಾರ್ಯಾರು ಶಾಮಿಲ್ ಆಗಿದ್ದಾರೆ ಅವ್ರನ್ನೆಲ್ಲರ ಹತ್ರನೂ ಮಾತಾಡ್ಸಿ ಸರ್. ಇವ್ರು ಏನ್ ಬೇಕಾದ್ರೂ ಮಾಡ್ಬೋದು, ಇವತ್ತು ನಮಗೆ ಸಾರ್ಟ್ ಔಟ್ ಮಾಡ್ಕೊಡ್ಬೋದು, ಬಟ್ ಇದು ಮುಂದುವರಿಬಾರ್ದು ಅಂದ್ರೆ ಅಶ್ವಿನ್ ಇಲ್ಲಿ ಬರ್ಬೇಕು ಸರ್. ಏನ್ ಪ್ರಾಬ್ಲಮ್ ಆಗಿದೆ ಸರ್? ಗೋಲ್ಡ್ ಎಷ್ಟು ಇಟ್ಟಿದ್ವಿ ಅಂತ ಹೇಳಿದ್ರೆ ಸರ್, ಒಂದು ನಾಲ್ಕು ಡಿಪಾರ್ಟ್ಮೆಂಟಲ್ಲಿ ಇಟ್ಟಿದ್ವಿ ಸರ್ ನಾವು. ಅದ್ರಲ್ಲಿ ನಮಗೆ ಸಿಕ್ಕಿರೋದು ಎಷ್ಟು, ಅದ್ರಲ್ಲಿ ನಮ್ದೇನೆ ಫಸ್ಟ್ ಲಾಸ್ ಆಗಿರೋದು, ನಮ್ಮಿಂದಾನೇ ಶುರು ಆಗಿರೋದು ಸರ್. ಇವಾಗ ಇಲ್ಲ ಸರ್, ಕೆಡ ಕಡಿಮೆ ಆದ್ರೂ ಒಂದೊಂದ್ರಲ್ಲೂ ನಾಲ್ಕರಲ್ಲಿ ಒಂದೂವರೆ ಗ್ರಾಮು, ಎರಡೂವರೆ ಗ್ರಾಮು, ಮೂರು ಗ್ರಾಮು ಒಂದೊಂದು ಸರದಲ್ಲೂ ಹಂಗೆ ಕಡಿಮೆ ಆಗಿದೆ ಸರ್. ರೀಸನ್ ಏನಿಲ್ಲ, ಅವ್ರು ಹೇಳಿದ್ರು ನಾವೇ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು, ಇನ್ನೂ ಚೆಕ್ ಮಾಡಿಲ್ಲ. ನಾವು ಅವ್ರಿಗೆ ಕಾಲಾವಕಾಶ ಕೊಡ್ತಿದ್ವಿ, ಬಟ್ ನನಗೆ ಮೇನ್ ಆಗಿ ಬೇಕಾಗಿರೋದು ಅಶ್ವಿನ್ ಇಲ್ಲಿಗೆ ಬರಬೇಕು ಸರ್. ಅಶ್ವಿನ್ ಇಲ್ಲಿಗೆ ಬರಬೇಕು, ಅವ್ರಿಂದ ಏನೇನಾಗಿದೆ ಅದನ್ನ ನೋಡ್ಬೇಕು ಅಷ್ಟೇ.
ಈಗ ಒಂದು ಒಂದೂವರೆ ತಿಂಗಳಿಂದ ಗೋಲ್ಡ್ ಇಟ್ವಿ ಹದಿನಾಲ್ಕು ಲಕ್ಷಕ್ಕೆ. ಈಗ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಕಮ್ಮಿ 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 ಬರ್ದವ್ರೆ. ಬಿಲ್ ಸ್ಲಿಪ್ಪಲ್ಲೆಲ್ಲ ಕಮ್ಮಿ ಕಮ್ಮಿ ಬರ್ದಿದ್ದಾನೆ. ನಾವು ಅಬ್ಸರ್ವ್ ಮಾಡಲಿಲ್ಲ. ಏನು ಕೆನರಾ ಬ್ಯಾಂಕ್ ಅಂದರೆ ಎಲ್ಲ ಕರೆಕ್ಟಾಗಿರುತ್ತೆ, ಒಂದು ನಂಬಿಕೆ ಅಲ್ವಾ ನಮ್ಮದು. ಏನೇ ಗೋಲ್ಡ್ ಇಟ್ಟರು ಈಗ ಸೇಟು ಅವ್ರ ಹತ್ರ ಇಟ್ಟರೆ ಏನೋ ನಂಬಿಕೆ ಇರಲ್ಲ, ಭಯ ಇರುತ್ತೆ. ಆದರೆ ಬ್ಯಾಂಕ್ ಅಲ್ವಾ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಎಲ್ಲ ಇಟ್ಟಿದ್ವಿ ಗೋಲ್ಡ್ನ. ಆದರೆ ಇಲ್ಲೇ ಈ ಥರ ಇವರು ಈ ಥರ ಮಾಡ್ಬಿಟ್ಟು ಈ ಥರ ಮೋಸ ಮಾಡ್ಬಿಟ್ಟು ಹೋದರೆ.
ಎಷ್ಟು
ಹಾಂ, ಈಗ
ಎಷ್ಟು ಗ್ರಾಮ್ ಗೋಲ್ಡ್ ಇಟ್ಟಿದ್ರಿ? ಎಷ್ಟು ಕಡಿಮೆ ತೂಕ ತೋರಿಸ್ತಾರೆ?
ಇನ್ನೂರ ಐವತ್ತು ಗ್ರಾಮ್ ಗೋಲ್ಡ್ ಇಟ್ಟಿದ್ವಿ. ಈಗ ಅದರಲ್ಲಿ ಹನ್ನೆರಡು ಗ್ರಾಮ್ ಗೋಲ್ಡ್ ಕಮ್ಮಿ ಬರ್ದವ್ರೆ. ಹ್ಞೂ, ಹನ್ನೆರಡು ಗ್ರಾಮ್ ಗೋಲ್ಡ್ ಕಮ್ಮಿ ಆಗೈತೆ.
ಹನ್ನೆರಡು ಗ್ರಾಮ್.
ಎಲ್ಲದರಲ್ಲೂ ಒಂದೊಂದು ಗ್ರಾಮು ಎಂಬತ್ತು ಎಂಬತ್ತು ಮಿಲಿ ಒಂದು ಗ್ರಾಮು ಹಂಗೆ ಹಂಗೆ ಕಮ್ಮಿ ಬರ್ದವನೆ. ಎಂಟುನೂರು ಸ್ಲಿಪ್ಪಲ್ಲೂ ಕೂಡ ಕಮ್ಮಿ ಬರ್ದವನೆ.
ಕೇಳಿದ್ರೆ ಏನಂತ ಹೇಳ್ತಾರೆ ಸರ್? ಕೇಳಿದ್ರೆ ಕೇಳಿದ್ರೆ ಏನಂತ ಹೇಳ್ತಾರೆ?
ಹಾಂ, ಕೇಳಿದ್ರೆ ಇವರು ಇದು ಯಾವುದೋ ಒಂದು ಸ್ಲಿಪ್, ಇದು ಯಾವುದೋ ಒಂದು ಇದು ಕೊಟ್ಟಿದ್ದಾರೆ, ಚೀಟಿ ಕೊಟ್ಟವ್ರೆ.
ಕೇಳಿದ್ರೆ ಏನು ಹೇಳ್ತಾರೆ?
ಆ ಎಲ್ಲಾರನ್ನೂ ಓಡಿ ಓಡಿ ಇದು ಕೊಟ್ಟಿದ್ದೀವಲ್ಲ ಅಂತ ಹೇಳ್ತವ್ರೆ. ಏನೋ ಸರಿಯಾಗಿ ರೆಸ್ಪಾನ್ಸು ಮಾಡ್ತಾಯಿಲ್ಲ ಇವರು. ಹಾಂ, ಈಗ ಇವರು ನಂಬ್ಕೊಂಡು ನಾವು ದುಡ್ಡು ದುಡ್ಡು ಕಾಸು ಎಲ್ಲ ಇಟ್ಬಿಟ್ಟು ಈ ಥರ ಒಡವೆ ಎಲ್ಲ ಇಟ್ಟರೆ ಇವತ್ತಿನ ಕಾಲದಲ್ಲಿ ಒಡವೆ ಮಾಡ್ಸೋಕ್ಕಾಗತ್ತಾ ಸರ್ ಅಷ್ಟು ಒಡವೆನ? ಹಾಂ, ಏನೋ ಕಷ್ಟಪಟ್ಟು ಏನೋ ಅವಾಗಂದು ಇದ್ರಲ್ಲಿ ಮಾಡಿಸಿದ್ವಿ. ಈಗ ಕಷ್ಟ ಅಂತ ಇಟ್ಬಿಟ್ಟು ಈಗ ಒಡವೆನ ಅದು ಒಡವೆ ಇಲ್ಲ ಅಂದರೆ ಸರ್ ಈಗ ಕೆನರಾ ಕೆನರಾ ಬ್ಯಾಂಕೇ ಕಾರಣ ಸರ್ ಇದಕ್ಕೆ.
ಯಾರು ಇದಕ್ಕೆ ಕಾರಣ ಅಂತ ಏನು, ಯಾರು ಯಾರಿಂದ ಕಂಪ್ಲೀಟ್ಲಿ?
ಕಂಪ್ಲೀಟ್ಲಿ ಕೆನರಾ ಬ್ಯಾಂಕೇ ಕಾರಣ. ಯಾಕಂದರೆ ಬೇರೆಯವ್ರು ಯಾರು ಕಾರಣ ಆಗೋಕ್ಕಾಗಲ್ಲ. ಇವರು ಯಾರು ಸಿಬ್ಬಂದಿಗಳನ್ನ ಇವರು ಕರೆಕ್ಟಾಗಿ ಇಟ್ಕೋಬೇಕು. ಇಷ್ಟು ಸಿ ಸಿ ಕ್ಯಾಮ್ರಾಗಳಿದೆ, ಇಷ್ಟು ವರ್ಕರ್ಸ್ ಇದ್ದಾರೆ, ಈ ಥರ ಮಾಡ್ತಾ ಇದ್ದಾನೆ, ಎಷ್ಟೋ ವರ್ಷದಿಂದ ಈ ಥರ ಮಾಡಿದ್ದಾನೆ ಅಂದರೆ
ಎಷ್ಟು ತಿಂಗಳಾಗಿತ್ತು ಸರ್ ತಾವು ಗೋಲ್ಡ್ ಇಟ್ಟು?
ಸರ್ ನಾನು ಇಡ್ತಾ ಇದ್ದೆ, ತೆಗಿತಾ ಇದ್ದೆ, ಇಡ್ತಾ ಇದ್ದೆ, ತೆಗಿತಾ ಇದ್ವಿ. ಈಗ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ವಿ, ಅದಕ್ಕೋಸ್ಕರ ಫಿನಿಶಿಂಗ್ ಬಂದಿತ್ತು, ಮನೆ ಅರ್ಜೆಂಟ್ ಇತ್ತು ಅಮೌಂಟು. ಅದಕ್ಕೋಸ್ಕರ ಫಿನಿಶಿಂಗ್ಗೋಸ್ಕರ ಹದಿನಾಲ್ಕು ಲಕ್ಷಕ್ಕೆ ಈಗ ಒಂದು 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 ತಿಂಗಳು twenty one one month twenty seven days ಏನೋ ಆಗಿದೆ ಅಷ್ಟೇ ಇಟ್ಟು. ಈಗ ಈ ಥರ ಆಗಿದೆ. ನಮಗೆ ಇವಾಗ ಒಂದು ಸ್ವಲ್ಪ ಭಯ ಆಗ್ತಾ ಇದೆ, ಏನಾಗಿದೆ ಅಪ್ಪ, ಏನು ಹೇಗೆ ಮಾಡ್ತಾರೆ ಇವರು ಅಂತ. ಇವಾಗೊಂದು ರೇಟಲ್ಲಿ ನಮ್ಗೆ ಗೋಲ್ಡು ಮಾಡ್ಸೋಕ್ಕಾಗಲ್ಲ, ತಗೊಳ್ಳೋಕ್ಕೂ ಆಗಲ್ಲ. ಎಲ್ಲ ಕಷ್ಟಪಟ್ಟು ನಾವು ಊಟ ತಿಂಡಿ ಬುಟ್ಟಿ ಕೆಲಸ ಮಾಡಿ ನಾವು ಕಷ್ಟ ಬಿದ್ದು ಗೋಲ್ಡ್ ಮಾಡ್ಸಿರ್ತೀವಿ. ಈಗ ಹೆಣ್ಮಕ್ಳುಗಳಿಗೆ ಗೋಲ್ಡ್ ಅಂದರೆ ಇಷ್ಟ ಅಂದ್ಬಿಟ್ಟು ಗೋಲ್ಡ್ ಮಾಡ್ಸಿರ್ತೀವಿ. ಈಗ ಇವ್ರು ಹಿಂಗೆ ಮಾಡಿಬಿಟ್ರೆ ಹಾಂ ಎಲ್ಲಿಗೆ ಹೋಗೋದು ಸರ್ ನಾವು?
ಸಿಕ್ಸ್ ಇದು ಇದು ಕಮ್ಮಿ ಆಗಿದೆ ಸರ್. ರಿಂಗ್ಸ್
ಅಮ್ಮ, ತಮ್ಮ ಹೆಸರು ಹೇಳಿ ಅಮ್ಮ.
ಗುಂಡು ಗುಂಡು.
ಯಾವ ಏರಿಯಾದವರು ಅಮ್ಮ?
ನಾವು ಇದೇ ಮೈ ರತ್ನ ಅಂತ.
ತಮ್ಮ ಹೆಸರು, ಯಾವ ಏರಿಯಾದವರು?
ನಾವು ಇಂಕಲ್ ಇಲ್ಲೇನೆ. ಯಾವ ಇಂಕಲ್? ಹಾ, ತರ್ಟಿ ಗ್ರಾಮ್ಸ್ ಇಟ್ಟಿದ್ದು ಒಂದೂವರೆ ಗ್ರಾಮ್ ಕಮ್ಮಿ ಆಗಿದೆ.
ಎಷ್ಟು ಗ್ರಾಮ್ ಗೋಲ್ಡ್ ಇಟ್ಟಿದ್ರಿ? ಏನ್ ಮೋಸ ಆಗಿದೆ ಅಮ್ಮ ನಿಮ್ಗೆ?
ಆರಕ್ಕೂ ಇಲ್ಲ ನನ್ನದು. ಅದನ್ನು ಈಗ ನಮ್ಮ ಅಕ್ಕ ತಂಗಿರೆಲ್ಲ ಸೇರಿ ನಾವು ನಿನ್ನೆ ಮಾತಾಡಿ ಇದನ್ನ ಡಿಸೈಡ್ ಮಾಡಿ ತೀರ್ಮಾನ ಮಾಡಿ ಎಲ್ಲರನ್ನೂ ಕರೆಸಿ ಮಾಡ್ಸೋಣ ಅಂತಾನೆ ನಾವೇ ಡಿಸೈಡ್ ಮಾಡಿರೋದು.
ಬ್ಯಾಂಕ್ನವ್ರು ಕೇಳಿದ್ರೆ ಏನ್ ಹೇಳ್ತಾರೆ ಅಮ್ಮ?
ಬ್ಯಾಂಕ್ ಅವ್ರು ಕೇಳಿದ್ರೆ ನಮ್ಮ ಸ್ಕೇಲ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ಮು ಅಂದರು. ನಮಗೆ ಗೊತ್ತಾಗಲ್ಲ. ನಮಗೆ ಮಂಕ್ ಮಾಡಾಕಿದ್ರು ನಮ್ಮನ್ನ ಸರ್. ಆಮೇಲೆ ಒಂದೊಂದನ್ನೇ ತೆಗಿಲಿಲ್ಲ, ಎರಡೆರಡು ಮೂರು ಮೂರು ಹಾಕಿ ತೂಕದಲ್ಲಿ ಇಲ್ಲೇ ಫಸ್ಟ್ ಕಮ್ಮಿ ಹಾಕ್ಬಿಡೋದು. ಆಮೇಲೆ ತಿರ್ಗಾ ನಮಗೆ ಅಲ್ಲೋಗಿ ತೂಕ ಹಾಕಿದಾಗ ಮೂವತ್ತು ಗ್ರಾಮ್ ಹೋದ್ರೆ ಇಪ್ಪತ್ತೆಂಟು ಗ್ರಾಮ್ ಬರ್ತಾ ಇದೆ. ಇಲ್ಲೂ ತೂಕ ತೋರಿಸ್ರೆ ಇಲ್ಲೂ ಹಂಗೆ. ಒಂದ್ ಎರಡು ವರ್ಷ ಆಯ್ತು ಸರ್ ನಾವು ಇಟ್ಟು.
ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಮ್ಮ.
ಸುಮಾರು ಜನ ಬಂದು ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಾಗ್ತಾ ಇಲ್ಲ ಇದು. ಈಗ ನಮ್ಗೆ ಗುಂಡು ಗುಂಡಿಂದ ನಮ್ಗೆ ಪ್ಯೂರಿಟಿ ಇದು ಸಿಕ್ಕಿರೋದು, ಎಂಟು ಗುಂಡು ಇಲ್ಲ.
ಯಾರಿಗೂ ಗೊತ್ತಾಗಿಲ್ಲ ಅಷ್ಟೇ.
ಅದರಿಂದ ಅಡಿ ನಾವು ತೆಗಿಸ್ತೀವಿ ಎಲ್ಲನೂ.
ತೂಕ ಕರೆಕ್ಟ್ ಆಗಿ ಕೊಟ್ಟವ್ರೆ, ಗುಂಡು ಕಮ್ಮಿ ಕೊಟ್ಟವ್ರೆ.
ತೂಕ ಕರೆಕ್ಟಾಗಿ ಕೊಟ್ಟ ನಾವು ಇಲ್ಲಿ ಸ್ಟಾರ್ಟಿಂಗೇ ಇವನು ಇಲ್ಲೇ ಕಮ್ಮಿ ಮಾಡ್ಬಿಟ್ಟಿದಾನಲ್ಲ, ನಾವ್ ಇನ್ನೇನ್ ಮಾತಾಡೋದು?
ಯಾರು ಮಾಡ್ತಾ ಇರೋದಮ್ಮ ಇದು?
ಅವ್ರ ಅವನ ಹೆಸ್ರೇನು?
ಅಶ್ವಿನ್ ಅಶ್ವಿನ್ ಅವ್ನ್ ನಿನ್ನೆಯಿಂದನೂ ಕರ್ಸಿಲ್ಲ ಇವರು ಬ್ಯಾಂಕ್ನವರು.
ಅಶ್ವಿನ್ ಅಂತ ಸರ್. ಕರ್ಸಿಲ್ಲ ಇವರು.
ಬ್ಯಾಂಕ್ನವ್ರು ಏನ್ ಹೇಳ್ತಾರಮ್ಮ?
ಅವ್ನಿಲ್ಲ, ಎಲ್ಲ ಹೊರಗಡೆ ಹೋಗವನೆ ಅಂತವ್ರೆ.
ರಿಯಾಕ್ಷನ್ ತಗೋತೀವಿ ತಗೋತೀವಿ ನಾವು, ಸ್ವಲ್ಪ ವೇಟ್ ಮಾಡಬೇಕು ಅಂತ. ನಾವು ಇದೆಲ್ಲನೂ ಒಬ್ರು ಒಬ್ರು ಅಂತ ಎಲ್ಲ ಕಡೆ ಎಲ್ಲರನ್ನೂ ಕರ್ಸಿದ್ವಿ, ಹಿಂಗೆಲ್ಲ ಮಾಡ್ತಾ ಇದೀವಿ. ಮುಂದಕ್ಕೆ ಏನಾಗುತ್ತೆ ಅದನ್ನ ನಾವು ಅವರು ಫಾರ್ಮಾಲಿಟೀಸ್ ಅವ್ರು ಮಾಡ್ಬೇಕು ಸರ್.
ತಗೊಳಕ್ ಬಂದಿರೋದು ನಾನು ಇವಾಗ.
ಈಗ ನಿಮಗೇನು ನಿಮ್ಮ
ನಮ್ಮದು ಆಗಿದೆ ಇಲ್ಲ ಅಂತ ಇನ್ನೂ ಕನ್ಫರ್ಮೇಷನ್ಗೆ ಅವ್ರು ಹತ್ತು ಹತ್ತೊಂಬತ್ತನೇ ತಾರೀಕು ಬನ್ನಿ ಅಂತ ಲೆಟ್ರ್ ಕೊಟ್ಟವ್ರೆ. ಹತ್ತೊಂಬತ್ತನೇ ತಾರೀಕು ನಮಗೆ ಡೇಟ್ ಕೊಟ್ಟಿದ್ದಾರೆ. ಈಗ ಆವಾಗ ಬಂದು ಚೆಕ್ ಮಾಡಿದೆ ಅಂತ.
ಏನಾಗ್ತಾ ಇದೆ ಮ- ವಿಜಯನಗರ ಕೆನರಾ ಬ್ಯಾಂಕಲ್ಲಿ ಏನಾಗ್ತಾ ಇದೆ ಅಂತ?
ಅದು ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ, ಅಲ್ಲಿ ಉಂಗುರದಲ್ಲಿ ಈಗ ನಮ್ಮದು ಕತ್ತು ದೊಡ್ಡದಿದೆ ಅಂದ್ಕೊಳ್ಳಿ, ಅದರಲ್ಲಿ ನಾಲ್ಕೈದು ಎಳೆಗಳು ತೆಗೆದು ಅವರು ಏನೋ ಮ್ಯಾನೇಜ್ ಮಾಡಿಬಿಟ್ಟಿದ್ದಾರಂತೆ.
ಓಕೆ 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 ಈ ರೀತಿ ಮೋಸ.
ಈ ಥರ ಮೋಸ ಮಾಡಿದಾರಂತೆ. ಅದು ನಾವು ನಮ್ಮದು ಗೋಲ್ಡ್ ಐತೆ ಅಲ್ಲಿ.
ತಮ್ಮದು ಎಷ್ಟು ಗೋಲ್ಡ್ ಇಟ್ಟಿದ್ದೀರಾ ಸರ್? ಒಂದೇ ಕಡೆ ನಿಂತ್ಕೊಳ್ಳಿ. ಎಷ್ಟು ಗೋಲ್ಡ್ ಇಟ್ಟಿದ್ದೀರಾ ಸರ್? ಎಷ್ಟು ಗ್ರಾಮ್?
ನಮ್ಮದು ಇದು ಹೆಚ್ಚು ಕಡಿಮೆ ಒಂದು ಲಕ್ಷ ರೂಪಾಯಿಗೆ ಮಡಗಿದ್ದೀವಿ ಸರ್. ಒಂದೂವರೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಅರವತ್ತು ಸಾವಿರಗೆ ಮಡಗಿದ್ವಿ. ಮಿಕ್ಕಿದ್ದು ಟಾಪ್ ಅಪ್ ಮಾಡಿಕೊಂಡು ಈಗ ಇನ್ನೂ ಒಂದು ಲಕ್ಷ ಬ್ಯಾಲೆನ್ಸ್ ಇದೆ. ಅದನ್ನು ನಾವು ಈ ಬಿಡಿಸ್ಕೋಬೇಕು.
ಅಲ್ಲ, ಜನ ನಂಬಿಕೆ ಇಟ್ಟು ಬ್ಯಾಂಕಲ್ಲಿ ಬಂದು ಚಿನ್ನ ಇಟ್ಟು ಅದಕ್ಕೆ ನಂಬಿಕೆ ಇಲ್ದೋದಂಗೆ ಆಗೋದು.
ಅದೇ ಎಲ್ಲಕ್ಕಿಂತ ನಮ್ಮ ಎಲ್ಲಕ್ಕಿಂತ ಮೇನು ಸರ್, ಹೊರಗಡೆ ಮಡಗೋಕ್ಕೆ ಭಯ. ಬ್ಯಾಂಕಲ್ಲಿ ಅಂದರೆ ಒಂದು ಧೈರ್ಯ ಆಯಿತು, ಇಲ್ಲಿ ಇಲ್ಲೂ ಮೋಸ ನಡೀತಾ ಇದೆ, ಇದು ಎಲ್ಲಿ ಮಡಗಬೇಕು? ಅದು ಪಾಯಿಂಟ್ ಇರೋದು.
ನನ್ನ ಹೆಸರು ರೂಪಾ ಸರ್. ನಮ್ದು ಇನ್ನೂ ಗೊತ್ತಾಗಿಲ್ಲ, ನಾವು ಇಟ್ಟಿದೀವಿ. ಈಗ ಎಲ್ಲಾರ್ದು ಇವರೆಲ್ಲ ನಮ್ಮ ಅಕ್ಕ ತಂಗಿರೇನೆ. ಗುಂಡೊಂದು ಸರ ಅವಳಿಗೆ ಫಸ್ಟು ತಲೆಯಿಂದ ಹಾಕೋತಾ ಇದ್ವಿ, ಕರೆಕ್ಟಾಗಿ ಬರ್ತಾ ಇತ್ತು. ಈಗ ತಲೆಯಿಂದಾನೇ ಹಾಕಕ್ಕಾಗಲ್ಲ.
ಹಾಕೊಳಕ್ ಆಗ್ತಾ ಇಲ್ಲ.
ತೂಕ ಕರೆಕ್ಟಾಗಿ ಕೊಟ್ಟಿದ್ದಾರೆ ಇವರು, ಗುಂಡು ಮಾತ್ರ ಕಮ್ಮಿ ಕೊಟ್ಟಿದ್ದಾರೆ. ಅದು ಯಾವ ತರ ಸಾಧ್ಯ? ಹಾ, ತೂಕ ಕರೆಕ್ಟಾಗಿ ಕೊಟ್ಟಿದ್ದಾರೆ, ಗುಂಡು ಎಂಟು ಗುಂಡಿಲ್ಲ ಅದ್ರಲ್ಲಿ.
ಈಗ ಮೂವತ್ತು ಗ್ರಾಮಲ್ಲಿ ಬರೀ ಇಪ್ಪತ್ತೆಂಟು ಗ್ರಾಮಲ್ಲಿ
ಆಮೇಲೆ ನೆ ಹಾ ನೆಕ್ಲೆಸ್ಗಳಲ್ಲಿ ಕೊಂಡಿಗಳನ್ನೇ ತೆಗ್ದ್ಬಿಟ್ಟಿದ್ದಾರೆ. ನಮ್ದು ಗೊತ್ತಾಗಿತ್ತು ಫಸ್ಟು, ನಾವೇ ಏನೋ ಮಿಸ್ ಆಗಿದೆ, ಮನೇಲಿ ಮಿಸ್ ಆಗಿದೆ,
ನಾವೇ ಮಿಸ್ ಆಗಿದೆ
ಅವಾಗ ಅವಾಗ ಏನಾರು ಚೆಕ್ ಮಾಡ್ಕ
ಯಾರು ಚೆಕ್ ಮಾಡಿಲ್ಲ ಇದುವರ್ಗುನು. ಈಗ ಗುಂಡಲ್ಲಿ ಕಂಡಿಡಿದ್ರು.
ಸರ್. ಇಲ್ಲಿಗೂ ಪ್ರಾಬ್ಲಮ್ ಬಂದಿದೆ.
ಈಗ ಎಲ್ಲ ಎಲ್ಲಾರ್ಗುನು ಈ ಕತ್ತಿಗೆ ಆಯ್ತಾ ಇಲ್ಲ ನೆಕ್ಲೆಸ್ಸು. ಕರೆಕ್ಟಾಗಿ ಇದ್ದಿದ್ ನೆಕ್ಲೆಸ್ಗಳು ಮನೆಗೆ ತಗೊಂಡೋಗಿ ಹಾಕಿ ನೋಡಿದ್ರೆ ನೆ- ಕತ್ತಿಗೆ ಆಗಲ್ಲ. ನಮ್ಮ ಮನೇಲಿ ಗಂಡಸ್ರುಗಳು ನೀವು ದಪ್ಪ ಆಗಿದ್ದೀರಿ ದಪ್ಪ ಆಗಿದ್ದೀರಿ ಅದಕ್ಕೆ ಆಗಲ್ಲ ಅಂತ ಉದಾಸೀನ ಮಾಡ್ಬಿಟ್ರು. ಇವಾಗ
ಒಂದ್ ಕಡೆ ಪ್ರತಿಷ್ಠಿತ ಬ್ಯಾಂಕ್ ಅಮ್ಮ, ಇಂಥ ಬ್ಯಾಂಕ್ಗಳಲ್ಲಿ
ಹಾ, ಇಂಥ ಬ್ಯಾಂಕ್ಗಳಲ್ಲೇ ನಮ್ಗೆ ಒಂದು ನಂಬಿಕೆ, ಕೆನರಾ ಬ್ಯಾಂಕ್ ಅಂದ್ರೆ ಗೌರ್ಮೆಂಟ್ ಬ್ಯಾಂಕು ಅಂತ ಒಂದು ನಂಬಿಕೆ ಇಟ್ಕೊಂಡು ನಾವ್ ಇಲ್ಲಿ ಏನ್ ಕೊಡ್ತಾರೆ ಅದನ್ನ ತಗೊಂಡೋಗ್ ಲಾಕರಲ್ಲಿ ಇಟ್ಕೋತೀವಿ. ಆದ್ರೆ ಈಗ ಗುಂಡಿಂದ ಗೊತ್ತಾಗಿರೋದು ಸರ್, ಈಗ ನಿನ್ನೆಯಿಂದ.
ಈಗ ಏನ್ ಮಾಡ್ಬೇಕು ಅಂತ ಇದ್ದೀರಮ್ಮ? ಈ ಈ ತರ
ಅದೇ ಎಲ್ಲ ಅರ್ಜ- ಇದು ಕೊಟ್ಟಿದೀವಿ, ಅಪ್ಲಿಕೇಶನ್ ಕೊಟ್ಟಿದೀವಿ.
ಮುಂದೆ ಮಾಡೋ ಮಡಗೋರ್ಗೆ ಆಗ್ಲಿ ಉಪಯೋಗ ಆಗ್ಲಿ.
ಹಾ, ಮುಂದೆ ಈ ತರ ಮಾಡಿದ್ರೆ
ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ರಿ ಮೇಡಮ್? ಇಲ್ಲಿ ನಿಮ್ಗೆ ಗ್ರಾಮ್ ಕಡಿಮೆ ಆಗಿದೆ, ಮೋಸ ಆಗಿದೆ, ನೀವೇನಾದ್ರು ಎಫ್ I R ಮಾಡ್ತೀರಾ?
ಅದನ್ನ ಅವ್ರನ್ನ ಕೇಳ್ ಅವ್ರನ್ನ ಕೇಳ್ತಾ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ ಸರ್.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ?
ಅವ್ರು ಯಾವುದು ಕರೆಕ್ಟಾಗಿ ಪ್ರೋಸೆಸ್ ಮಾಡದೆ ಹೋದ್ರೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ ಸರ್.
ಇಲ್ಲಿ ಯಾರ್ಯಾರ್ದು ಕೈವಾಡ ಇದೆ ಗೊತ್ತಿಲ್ಲ,
ನಿನ್ನೆ ಬೆಳಿಗ್ಗೆಯಿಂದ ಅವನ್ನ ಅಶ್ವಿನ ಕರ್ಸಿಲ್ಲ ಸರ್ ಇವರು. ಹಾ, ಅವ್ನ್ ಬರ್ಬೇಕು.
ಆ ವ್ಯಕ್ತಿ ಬರ್ಬೇಕು.
ಅವ್ನ್ ಬಂದ್ರೆ ಇವ್ರದೆಲ್ಲ ಬಂಡವಾಳ ಬಯಲಾಗುತ್ತಲ್ಲ ಅಂತ ನಿನ್ನೆಯಿಂದ ಕರ್ಸಿಲ್ಲ.
ಬಂದಿಲ್ಲ.
ಅವ್ನ್ ಎಲ್ಲೋ ಹೋಗವನೆ ಎಲ್ಲೋ ಹೋಗವನೆ ಅಂತ ಹೇಳ್ತಾವ್ರೆ. ಹ್ಮ್ ಅವನಿಗೆ ನಾವೇ ನಮ್ದು ಫೋನ್ ನಂಬರ್ ಐತೆ ಅವಂದು ನಮ್ಮ ಹತ್ರನುವೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗ್. ಹಾ.
ಟೋಟಲ್ ಒಂದು ಚೈನ್ ಇಟ್ಟಿದ್ದೀವಿ, ಮೂವತ್ತು ಪಾಯಿಂಟ್ ಒಂಬತ್ತು ಇರೋದು ನಮ್ಮದು ಗ್ರಾಮು. ಇವ್ರು ಏನು ಮಾಡಿದ್ದಾರೆ, ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮಾಡೋಕ್ಕೆ ಮೂವತ್ತಾರು ಪಾಯಿಂಟ್ ಎರಡು ಒಂಬತ್ತು ಮಾಡಿದ್ದಾರೆ.
ಮೂರು ಗ್ರಾಮು ಏಳ್ನೂರು ಮಿಲಿ ಕಮ್ಮಿ ಮಾಡಿದ್ದಾರೆ. ನಾವು ಕ್ವಶನ್ ಮಾಡಿ ನಾವು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ನೋಡಿದ್ರೆ ಎಲ್ಲಿ ಇದೊಂದು ಮಾತ್ರ ಮೂವತ್ತೊಂಬತ್ತು, ಇಲ್ಲೆಲ್ಲ ಮೂವತ್ತಾರು ಪಾಯಿಂಟ್ ಇದು ಮಾಡಿದ್ದಾರೆ. ಕೇಳಿದಾಗೆ ಟೈಪಿಂಗಲ್ಲಿ ಮಿಸ್ಟೇಕ್ ಆಯಿತು ಸ ಅಂತ ಅಂದ್ಬಿಟ್ಟು ಆಮೇಲೆ ಇದನ್ನು ರೈಟ್ ಮಾರ್ಕ್ ಮಾಡಿಬಿಟ್ಟು ಇದು ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಬರ್ತಾರೆ. ಇದು ಯಾವ ಗ್ಯಾರಂಟಿ ಸರ್ ಇವಾಗ ಇದು ನಮ್ಗೆ ಇದು ಮಾಡ್ತಾರೆ ಅಂತ ಸಿಗುತ್ತೆ ಅನ್ನೋದು ನಮ್ಗೆ ಯಾವ ಗ್ಯಾರಂಟಿ?
ಎಂಟ್ರಿ ಮಾಡೋದು ನೋಡಿರ್ಲಿಲ್ಲ ಸರ್?
ಅದು ಎಂಟ್ರಿ ಮಾಡಿ ನೋ ಅದೇ ಟೈಪಿಂಗ್ ಮಾಡುವಾಗ ನಮಗೆ ಸ್ಲಿಪ್ ಕೊಟ್ಟರು. ಸ್ಲಿಪ್ ಕೊಟ್ಟಾಗ ನಾವು ಇಲ್ಲಿ ಕೇಳಿದ್ವಿ, ಮೂವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಇದೆ ನಮ್ಮದು ವೇಟ್ ವೇಟು ಇಷ್ಟಾಕಿಲ್ಲ ಏನಕ್ಕೆ ಅಂತಂದಾಗ ಟೈಪಿಂಗಲ್ಲಿ ಮಿಸ್ಟೇಕ್ ಆಗುತ್ತೆ ಸರ್. ಈಗ ನೀವು ಇದ್ರಲ್ಲಿ ಇವು ಬ ಈ ಥರ ರೈಟಿಂಗಲ್ಲಿ ಕೂಡ ಯಾವ ಥರ ನಮ್ಮ ಇಲ್ಲ ನೀವು ಬನ್ನಿ ನಾನು ಹೇಳ್ತಾ ಗೋಲ್ಡ್ ಕೊಡ್ತೀನಿ ನಾನು ಅಂದ್ಬಿಟ್ಟು ಹೇಳ್ತಾರೆ. ಈಗ ಅವ್ರು ಇಲ್ಲ ಇವಾಗ ಈತ ನಮ್ದು ಈಗ ಮೂರು ಗ್ರಾಮ್ ಡಿಫ್ರೆಂಟ್ ಹೊಡಿತೈತೆ ಇವತ್ತಿನ ರೇಟಲ್ಲಿ. ಮೂರು ಗ್ರಾಮ್ ಅಂದರೆ ಎಷ್ಟಾಯ್ತು ಸರ್? ಈಗ ಮೂವತ್ತು ಮೂರು ಗ್ರಾಮ್ ಅಂದರೆ ನಲ್ವತ್ತು ನಲ್ವತ್ತೈದು ಸಾವಿರ ರೂಪಾಯಿ ಇಲ್ಲೇ ಹೋಯ್ತು. ಯಾರು ಸರ್? ನಾವು ಕಷ್ಟಪಟ್ಟು ಬೆಳಗ್ಗೆ ಸಂಜೆ ಕೆಲಸ ಮಾಡಿರ್ತೀವಿ. ಇವ್ರು ಯಾರು ತಿನ್ಕ ಅದು ಅಶ್ವಿನ್ ಅಂತ ಅಂದ್ಬಿಟ್ಟು ಇವರು ಗೌರ್ಮೆಂಟ್ ಕಂಪ್ನಿ ಎಂಪ್ಲಾಯ್ ಅಲ್ಲ, ಕೆನರಾ ಬ್ಯಾಂಕ್ ಕಾಂಟ್ರಾಕ್ಟ್ ಅವ್ರಿಗೆ ಸ್ಟ್ರಾಂಗ್ ರೂಮ್ಗೆ ಹೋಗಕ್ಕೆ ಅವಕಾಶ ಕೊಡೋರು ಯಾರು ಸರ್ ಅವ್ರಿಗೆ?
ಪೊಲೀಸರು ಸುಧಾ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಲ್ಲ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ,
ಪೊಲೀಸ್ ಅವರು ಸರಿಯಾಗಿ ಇದು ಮಾಡ್ತಲ್ಲ, ಕೇಳೋರು ನಮಗೆ ಅವಾಯ್ಡ್ ಮಾಡ್ತಾ ಇದಾರೆ ಅವರು.
ಅವ್ರಿಗೆ ಸಪೋರ್ಟ್ ಮಾಡ್ತಾವ್ರೆ ಪೊಲೀಸವರು.
ಇದು ಆಮೇಲೆ ಮ್ಯಾನೇಜರ್ ಕೇಳಿದ್ರೆ ಇಲ್ಲ ನಮ್ಮ ಇದಿಲ್ಲ, ಸ್ಟ್ರಾಂಗ್ ರೂಮಲ್ಲಿ ಕಂಪ್ನಿ ಎಂಪ್ಲಾಯ್ ಬಿಟ್ಟು ಕೆನರಾ ಬ್ಯಾಂಕ್ ಎಂಪ್ಲಾಯ್ ಬಿಟ್ಟು ಅದರ್ಸು ಯಾರು ಹೋಗಂಗಿಲ್ಲ. ನಮ್ಮನ್ನ ಈ ಗೇಟಿಂದ ಒಳಗಡೆ ಹೋಗೋಕ್ಕೆ ನಮ್ಮನ್ನು ಬಿಡೋದಿಲ್ಲ, ಹೊರಗಡೆ ಇರೋ ಕರೆದು ಬನ್ನಿ ಅಂತಂತಾರೆ. ಕಾಂಟ್ರಾಕ್ಟಲ್ಲಿರೋರು ಒಳಗಡೆ ಸ್ಟ್ರಾಂಗ್ ರೂಮ್ಗೆ ಹೆಂಗೆ ಅಲೋ ಮಾಡ್ತಾರೆ ಸರ್ ಅವರು?
ಈಗ ಏನು ಏನಾಗಬೇಕು ಅಂತ ಕೇಳ್ತಾ ಇದ್ದೀರಾ?
ನಮಗೆ ಇದು ಪರಿಹಾರ ಸಿಗಬೇಕು ಸರ್. ನಮ್ದು ಏನು ಗೋಲ್ಡ್ ಇದೆ ನಮ್ಮದು ಒಳಗಡೆನೇ ಇದೆ, ನಮ್ಗೆ ತೋರಿಸ್ತಲ್ಲ. ಕೇಳೋರು ಒಂದು ಸ್ಲಿಪ್ ಕೊಟ್ಟಿದ್ದಾರೆ, ಆ ಡೇಟಿಗೆ ಬನ್ನಿ ಇದು ಮಾಡಿದ್ದೀನಿ ಅಂತ. ಅಲ್ಲಿವರೆಗೆ ಏನಾಗುತ್ತೆ ಸರ್ ನಮಗೆ ಗೊತ್ತಾಗಬೇಕು ಸರ್. ನಮ್ದು ಏನೈತೆ ನಮ್ಮದು ನಷ್ಟ ಏನಾಗೈತೆ ನಮ್ಗೆ ಕಟ್ಕೊಟ್ರೆ ಸಾಕು ಸರ್ ಅಷ್ಟೇ.
ನಮಸ್ತೆ ಸರ್, ನನ್ನ ಹೆಸರು ಕಾವ್ಯ ಅಂತ.
ಹೇಳಿ ಮೇಡಮ್, ತಮ್ಮ ಹೆಸರು?
ನಾವಿಲ್ಲಿ mysore ಕೆನರಾ ವಿಜಯ ಬ್ಯಾ ವಿಜಯನಗರಲ್ಲಿರುವಂಥ ಕೆನರಾ ಬ್ಯಾಂಕಲ್ಲಿ ಗೋಲ್ಡ್ ಪ್ಲೆಡ್ಜ್ ಮಾಡಿದ್ವಿ. ಇಲ್ಲಿ ಗೋಲ್ಡ್ ಪ್ಲೆಡ್ಜ್ ಮಾಡಿದಾಗ ಏನು ಮಾಡ್ತಾ ಇದ್ದಾರೆ ಇಲ್ಲಿ ಸ್ಕೀಮ್ ನನಗೆ ಗೊತ್ತಿಲ್ಲ. ಯಾರು ಅಶ್ವಿನ್ ಮಾಡ್ತಾ ಇದ್ದಾನೋ, ಕೆನರಾ ಬ್ಯಾಂಕ್ ಮಾಡ್ತಾ ಇದ್ದಾರೋ, ಅದು ನಮಗೆ ಯಾರಿಗೂ ಗೊತ್ತಿಲ್ಲ. Because ನಾವಿಲ್ಲಿ ಟ್ರಸ್ಟ್ ಮಾಡಿರೋದು ಕೆನರಾ ಬ್ಯಾಂಕ್ ಒಂದನ್ನೇ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಗೋಲ್ಡ್ ನಾನು ತರ್ಟಿ ಗ್ರಾಮ್ ಗೋಲ್ಡ್ ಇಟ್ಟರೆ ನಾವು ವಾಪಸ್ ಬಿಡಿಸ್ಕೊಳ್ಳುವಾಗ ಟ್ವೆಂಟಿ ಫೈವ್ ಗ್ರಾಮ್ ಇದೆ. ಯಾಕೆ ಅಲ್ಲಿ ಎಂಟ್ರಿ ಮಾಡುವಾಗ ಈ ಇಲ್ಲಿ ನಮಗೆ ಎಂಟ್ರಿ ಮಾಡ್ಕೊಳ್ಳೋಂಥ ಅಶ್ವಿನ್ ಏನು ಮಾಡ್ತಾ ಇದ್ದಾರೆ, ಫೈವ್ ಗ್ರಾಮ್ ಕಟ್ ಮಾಡ್ತಾ ಇದ್ದಾರೆ. ಫೈವ್ ಗ್ರಾಮ್ ಯಾಕೆ ಅಂದರೆ ನೆಟ್ ವೇಟ್ ಇಷ್ಟು, ಪ್ರಾಫಿಟ್ ಗ್ರಾಸ್ ವೇಟ್ ಇಷ್ಟು, ಈ ಥರ ನಮಗೆ ಲೆಕ್ಕ ಕೊಡ್ತಾ ಇದ್ದಾರೆ. ಕರೆಕ್ಟಾಗಿ ಲೆಕ್ಕ ಕೊಟ್ಟಿಲ್ಲ ನಮಗೆ. ನಾವು ಇಲ್ಲಿ ಬಿಡಿಸ್ಕೊಳ್ಳುವಾಗ ಫೈವ್ ಗ್ರಾಮ್ ನಾವೇನು ಅನ್ಕೊಳ್ಳೋದು, ಅಯ್ಯೋ ನಾವೇ ಇನ್ ಕೇಸ್ ನಾವೇ ದಪ್ಪ ಆಗ್ಬಿಟ್ಟಿದ್ದೀವಿ, ಅದಕ್ಕೆ ಈ ಥರ ಆಗ್ತಾ ಇದೆ, ನೆಕ್ಲೆಸ್ಗಳು ಒಡವೆ ಈ ಥರ ದ ನಮಗೆ ಟೈಟ್ ಆಗ್ತಾ ಇದೆ ಕತ್ತಂದು ಏನೋ ಅಂತ ನಾ ನಮ್ಮ ಭ್ರಮೆಯಲ್ಲಿ ನಾವಿದ್ದೀವಿ. ಬಟ್ ನನಗೆ ಇಲ್ಲಿ ಬಂದಾಗ ಅಟ್ ಪ್ರೆಸೆಂಟ್ ಇಲ್ಲಿ ತುಂಬ ಜನದ್ದು, ನಾನು ಒಬ್ಳದೇ ಅಲ್ಲ ಸರ್, ತುಂಬ ಜನದ್ದು ಇಲ್ಲಿ ಇದೇ ಪ್ರಾಬ್ಲಮ್ ಆಗಿದೆ. ಆ್ಯಂಡ್ then ನಾವಿವಾಗ ಇಲ್ಲಿ two fifty gram gold pledge ಮಾಡಿದ್ದೀವಿ. ಈಗ ನನ್ನ ಟೂ ಫಿಫ್ಟಿ ಗ್ರಾಮ್ ಗೋಲ್ಡ್ಗೆ ಯಾರ ಜವಾಬ್ದಾರಿ? ನನಗೆ ಅದು ತುಂಬ ಬೇಕು. ಈಗ ನಾನು ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ. ಮ್ಯಾನೇಜರ್ ಏನಂತ ಹೇಳಿದ್ರು ಅಂದರೆ, ಇಲ್ಲ ನಿಮ್ಮ ಗೋಲ್ಡ್ ಎಲ್ಲ ಸೇಫ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಮಗೆ ಅದು ಏನು ಪ್ರೂಫ್ ಕೊಡಿ ಅಂತ ಹೇಳಿದ್ರೆ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ನೀವು.
ಯಾವಾಗಿಂದ ಈ ಸಮಸ್ಯೆ ಆಗ್ತಾ ಇದೆ ಮೇಡಮ್?
ಸರ್, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಳೊಳಗಡೆ ಒಳೊಳಗಡೆ ಈಗ ನಾನು ಒಬ್ಳು ಬರ್ತಾ ಇದ್ದೀನಿ, ನನ್ಗೆ ಪ್ರಾಬ್ಲಮ್ ಏನಾಗ್ತಾ ಇದೆ ಅದನ್ನ ನಾನು ಅವ್ರಿಗೆ ಕನ್ವೆ ಮಾಡ್ತಾ ಇದ್ದೀನಿ ಅಷ್ಟೇ. ಕನ್ವೆ ಮಾಡ್ತೀನಿ, ನನ್ನ ಪ್ರಾಬ್ಲಮ್ ಏನಿದೆ ಅವ್ರು ಏನೋ ಒಂದು ಸೊಲ್ಯೂಷನ್ ಕೊಡ್ತಾರೆ, ಅದನ್ನ ತಗೊಳ್ತೀನಿ, ಕೊಟ್ಟೋಗ್ತಾ ಇದ್ದೀನಿ. ಇದು ತುಂಬಾ ಟೈಮಿಂದ ನಡೀತಾ ಇದೆ ಸರ್. ಬಟ್ ಏನಂದ್ರೆ ಇಷ್ಟು ದೊಡ್ಡದಾಗಿರ್ಲಿಲ್ಲ. ಬಟ್ ಇವಾಗ ಏನೋ ತುಂಬಾ ಜನಕ್ಕೆ ಯಾವಾಗ ಇದು ಆಯ್ತು, ಇವಾಗ ಸ್ಪ್ರೆಡ್ ಆಗಿದೆ ಅಷ್ಟೇ. ಇದು ತುಂಬಾ ಟೈಮಿಂದ ಇದು ನಡೀತಾ ಇದೆ ಇವ್ರ ಬ್ಯಾಂಕಲ್ಲಿ.
ತಾವು ಎಷ್ಟು ಗ್ರಾಮ್ ಗೋಲ್ಡ್ ಇಟ್ಟಿದ್ರೆ
ಟೂ ಫಿಫ್ಟಿ ಗ್ರಾಮ್ ಗೋಲ್ಡ್ ಇಟ್ಟಿದ್ದೀನಿ ಸರ್ ನಾನಿಲ್ಲಿ, ಪ್ಲೆಡ್ಜ್ ಮಾಡಿದ್ದೀನಿ.
ಅವ್ರು ತೋರಿಸ್ತಾ ಇರೋದು ಎಷ್ಟು ಗ್ರಾಮ್?
ಇನ್ನೂ ಹೇಳಿಲ್ಲ ಸರ್ ನನಗೆ ಅವರು. ಟೈಮ್ ತೊಗೊಂಡಿದ್ದಾರೆ, ಟೈಮ್ ತೊಗೊಂಡು ನಾನು ನೋಡಿ ಎಲ್ಲ ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಹೇಳಿಲ್ಲ ಅವ್ರು ನನಗೆ. ನಾವು ಇವಾಗೆಲ್ಲ ಚೆಕ್ ಮಾಡಿಸಿ ಏನು ಏನಾಗಿದೆ ಇಲ್ಲಿ ಅಂತ ನೋಡಿ ನನ್ನ ನನಗೆ ಯಾಕಂದರೆ ನಾನು ಟೂ ಫಿಫ್ಟಿ ಗ್ರಾಮ್ ಏನು ಗೋಲ್ಡ್ ಪ್ಲೆಡ್ಜ್ ಮಾಡಿದ್ದೀವಿ ಅದು ನಮ್ಮ ಹತ್ರ ಇದೇ ಇದ್ದೇ ಇರುತ್ತೆ. ಹಾಂ, ಖಂಡಿತವಾಗ್ಲೂ ಇರುತ್ತೆ. ಯಾಕಂದರೆ ಇಲ್ಲಿ ಡಾಕ್ಯುಮೆಂಟ್ ಕೊಟ್ಟಿರ್ತಾರಲ್ವ, ನಮ್ಮ ಹತ್ರ ಇದೆ, ಖಂಡಿತವಾಗ್ಲೂ ಡಾಕ್ಯುಮೆಂಟ್ ಇದೆ. ನಾವು ಅದಕ್ಕೆ ಬದ್ಧವಾಗಿ ನಿಂತಿದ್ದೀವಿ. ನಮ್ದು ಏನು ಅಂತಂದರೆ ನಮಗೇನು ಇಲ್ಲ ಸರ್, ಇಲ್ಲಿ ನಾವು ಒಬ್ರು ಗ್ರಾಹಕರಾಗಿ ಇಲ್ಲಿ ಬ್ಯಾಂಕಿಗೆ ಬಂದಿದ್ದೀವಿ. ನಮ್ದೇನು ನಮ್ದು ಗೋಲ್ಡ್ ಒಂದು ರಿಲೀಸ್ ಮಾಡ್ಕೊಡಿ ಅಷ್ಟೇ. ನಮ್ದೇನಿದೆ ಅಮೌಂಟ್ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ, ನಮ್ಗೆ ಗೋಲ್ಡ್ ಕೊಡಲಿ ಅಷ್ಟೇ.
ಎಲ್ಲರೂ ಕೂಡ ಬ್ಯಾಂಕ್ ಅನ್ನ ನಂಬ್ತಾರೆ.
ಹೌದು. ಆಮೇಲೆ ಏನ್ ಸರ್ ಇದು ಬೇರೆ ಯಾವುದು ಒಂದು ಬ್ಯಾಂಕ್ ಅಲ್ಲ, ಬೇರೆ ಯಾವ್ದಾದ್ರು ಬ್ಯಾಂಕ್ ಅಂದ್ರೆ ಸಣ್ಣ ಪುಟ್ಟ ಬ್ಯಾಂಕು ಏನು ಬಿಡು, ಆ ಬ್ಯಾಂಕಿಗೆ ಒಂದು ನೇಮ್ ಇಲ್ಲ, ಒಂದು ಪ್ರೆಸ್ಟೀಜ್ ಇಲ್ಲ, ಏನೋ ಒಂದು ಹೇಳ್ಬೋದು. ಬಟ್ ಕೆನರಾ ಬ್ಯಾಂಕ್ ಅನ್ನ ಅಂತ ಹೇಳೋದು ಗ್ರೇಡ್ ಒನ್ ಬ್ಯಾಂಕ್ ಸರ್ ಇದು. ಇದರಲ್ಲಿ ತುಂಬಾ ಜನ ತುಂಬಾ ಟ್ರಸ್ಟಿಂಗ್ ಮೆಂಬರ್ಸ್ ಇದ್ದಾರೆ, ಇಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಇದು ಇದನ್ನ ಕೆನರಾ ಬ್ಯಾಂಕ್ ಟ್ರಸ್ಟ್ ಮಾಡೋ ಇವ್ರು ಈ ಥರ ನಂಬಿಕೆ ಕಳ್ಕೊಂಡ್ರೆ ನೆಕ್ಸ್ಟ್ ಯಾರು ಸರ್ ಬ್ಯಾಂಕಿಗೆ ಬರ್ತಾರೆ?
ಸರ್ ನಾವು ಗೋಲ್ಡ್ ಇಟ್ಟಿದ್ದೀವಿ, ಇಲ್ಲ ರಮಾ ಅಂತ ಹೇಳಿ ಹಿನ್ಕಲ್ಲೇ ಸರ್. ನಾವಿಲ್ಲಿ ಹೆಚ್ಚು ಕಮ್ಮಿ ಒಂದು ಈ ಬ್ಯಾಂಕ್ ಓಪನ್ ಆದಾಗಿಂದ ಗೋಲ್ಡ್ ವ್ಯವಹಾರ ಇಲ್ಲೇ ಮಾಡ್ತಾ ಇರೋದು, ಟ್ರಾನ್ಸಾಕ್ಷನ್ ಪ್ರತಿಯೊಂದು ಮಾಡ್ತಾ ಇದ್ದೀವಿ ಸರ್. ನಾವಿಲ್ಲಿ ಏನಂದ್ರೆ ಅಶ್ವಿನಿ ಅನ್ನೋರ ಮೇಲೆ ಒಂದು ನಂಬಿಕೆ ಸರ್ ನಮಗೆ. ನಾವೊಂದು ಗೋಲ್ಡ್ ಚೆಕ್ ಮಾಡೋರು, ನಾವೊಂದು ಗೋಲ್ಡ್ ಇಡಬೇಕಾಗ್ಲಿ, ಒಂದು ರಿಲೀಸ್ ಮಾಡಬೇಕಾಗ್ಲಿ, ಇನ್ನೊಂದಾಗಲಿ ನಾವು ಅವ್ರಿಗೆ ಕಾಲ್ ಮಾಡ್ತಾ ಇದ್ವಿ. ಒಂದು ಸೆಕೆಂಡ್ ಮೇಡಮ್ ಪ್ಲೀಸ್. ಅಶ್ವಿನಿ ಕಾಲ್ ಮಾಡ್ತಾ ಇದ್ವಿ, ಅವನು ಬನ್ನಿ ಮೇಡಮ್ ಅನ್ನೋನು ಗೋಲ್ಡ್ ಮಾಡ್ತಿದ್ವಿ. ಮತ್ತು ತೂಕ ಹಾಕುವಾಗ ನಮಗೆ ಡಿಫ್ರೆನ್ಸ್ ಬರ್ತಾಯಿತ್ತು. ನಾನು ಒಂದ್ಸರಿ ಕೇಳಿದೆ ಅವನಿಗೆ, ಅಶ್ವಿನಿ ಇದು ಇಷ್ಟು ಗ್ರಾಮ್ ಇರೋದು, ಇಪ್ಪತ್ತಾರು ಇಪ್ಪತ್ತೆಂಟು ಗ್ರಾಮ್ ಇದೆ, ಇದು ಇದು ಇಪ್ಪ ಇಪ್ಪತ್ತೆಂಟು ಗ್ರಾಮ್ ಇದೆ, ಇಪ್ಪತ್ತಾರು ಗ್ರಾಮ್ ಇದೆ, ಯಾಕೆ ಇಷ್ಟು ಅಂದರೆ ಮೇಡಮ್ ಇದರಲ್ಲೆಲ್ಲ ಅದೇನೇನೋ ತೆಗಿತೀವಿ ಮಾಡ್ತೀವಿ, ಹಾಗಾಗಿ ಈ ಲೆಕ್ಕ ಬರ್ತಿದ್ರೆ. ಆದರೆ ನನ್ನ ಗೋಲ್ಡಲ್ಲಿ ಒಂದು ಹರಳು ಕೂಡ ನೆಕ್ಲೆಸಲ್ಲಿ ಇರಲಿಲ್ಲ, ಮತ್ತು ಬಳೆ ಕೂಡ ಗೋಲ್ಡಲ್ಲಿ ಒಂದು ಹರಳು ಇಲ್ಲ ಸರ್. ಅವ್ರು ಲೆಕ್ಕ ಕೊಡೋದು ನೋಡಿದ್ರೆ ನಮ್ದು ಇಪ್ಪತ್ತೆಂಟು ಗ್ರಾಮ್ ಇರಲಿ, ಅವ್ರು ಕೊಡ್ತಾ ಇರೋದು ನಮಗೆ ಇಪ್ಪತ್ನಾಲ್ಕು ಗ್ರಾಮ್ ಕೊಡ್ತಾ ಇದ್ದಾರೆ ಸರ್ ನಮಗೆ. ನಾವು ಏನೋ ತೆಗಿತಾರೆ ಕಾಮನ್ ಆಗಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ಟಿದ್ವಿ, ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಈಗ ಟೂ ಇಯರ್ಸ್ ಬ್ಯಾಕಲ್ಲಿ ಇದೇ ಥರ ನಾನು ಗೋಲ್ಡ್ ರಿಲೀವ್ ಮಾಡ್ಸೋಕೆ ಬಂದಾಗ ಒಬ್ಬ ಗಂಡ ಹೆಂಡ್ತಿರಿಬ್ರು ಬಂದು ಜಗಳ ಆಡಿದ್ರು ಸರ್. ಇಲ್ಲಿ ಈ ಮ್ಯಾನೇಜರ್ ಇರಲಿಲ್ಲ, ಇನ್ನೊಬ್ಬ ಮ್ಯಾನೇಜರ್ ಇದ್ದರು. ಅವರು ಜಗಳ ಮಾಡ್ತಾ ಇರುವಾಗ ನಾನೇ ಅಂದೆ ಸರ್, ಇಲ್ಲ ಅಂತಿಲ್ಲ, ಬ್ಯಾಂಕಲ್ಲಿ ಆ ರೀತಿ ಮೋಸ ಮಾಡಲ್ಲ, ಇದು ಕೆನರಾ ಬ್ಯಾಂಕ್ ನ್ಯಾಷನಲ್ ಇದು, ಆ ರೀತಿ ಮೋಸ ನೀವೇ ಏನೋ ಪಾಪ ಮಿಸ್ ಮಾಡ್ಕೊಂಡಿರ್ಬೇಕು ಮೇಡಮ್ ನೋಡಿ ಅಂತ ನಾನೇ ಕೂಡ ಹೇಳಿದ್ದೀನಿ. ಯಾಕೆ ಆ ಮ್ಯಾನೇಜರ್ ಇದ್ದಾಗ, ಅವರಿದ್ದಾಗ, ಅಶ್ವಿನಿ ಇದ್ದಾಗ, ಅಶ್ವಿನಿ ನಾವು ಮೇಡಮ್ ನೋಡಿ ನೀವು ಎಷ್ಟು ವರ್ಷದಿಂದ ವ್ಯವಹಾರ ಮಾಡ್ತಾ ಇದ್ದೀರಿ ಅಂತ. ಬಟ್ ನಾವು ಬ್ಯಾಂಕನ್ನು ನಂಬಿದ್ವಿ ಆಯಿತಾ, ಇವರು ಮೂರು ನಾಮಕ್ ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ ಸರ್ ನಮಗೆ. ಇನ್ನು ಯಾರೇ ವ್ಯವಹಾರ ಮಾಡಬೇಕಾದ್ರೂ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ, ಇಂಥ ಖತರ್ನಾಕ್ ನಾವು ಮಾತ್ರ ನಂಬಬೇಡಿ. ಈಗ ಅವನ್ನ ಕರೆಸಿ ಸರ್, ನಾನು ಹೆಚ್ಚು ಕಮ್ಮಿ ಒಂದು ಇನ್ನೂರು ಗ್ರಾಮ್ ಇಟ್ಟಿದ್ದೆ. ಈಗ ರೀಸೆಂಟಾಗಿ ನಾನು ಸ್ವಲ್ಪ ಗೋಲ್ಡ್ ಬಿಡಿಸಿ ಬೇರೆ ಬ್ಯಾಂಕಲ್ಲಿ ಮರ್ಜ್ ಮಾಡಿದೆ ಸರ್ ನಾನು. ಹಾಂ, ಈಗ ಒಂದು ತೊಂಬತ್ತು ತೊಂಬತ್ತೈದು ಗ್ರಾಮ್ ಮೇಲಿದೆ ಸರ್ ನಂದು ಇಲ್ಲಿ ಗೋಲ್ಡು ಆಯಿತಾ.
ಈಗ ಅದು ಏನಾಗಿದೆ ಅನ್ನೋದು ಕೂಡ
ಗೊತ್ತಿಲ್ಲ, ತೋರಿಸ್ತಾ ಇಲ್ಲ ಸರ್ ಅವ್ರು ನಮಗೆ.
ಮತ್ತೆ ಹೇಳ್ತಾರೆ ಮೇಡಮ್ ಬ್ಯಾಂಕ್
ಒಂದು ಟೈಮ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಂತಂದ್ರೆ, ವರ್ಷಕ್ಕೆ ಒಂದೇ ಸರಿ ನಾವು ಬಡ್ಡಿ ಕಟ್ಟೋದು ಸರ್, ಇರೋದು ಹೇಳ್ತೀವಿ ನಾವು. ಅವರೇ ಹೇಳಿರ್ತಾರೆ ವರ್ಷಕ್ಕೊಂದ್ಸರಿ ಬಂದು ಬಡ್ಡಿ ಕಟ್ಟೋಗಿ ಅಂತ. ನಾವು ರಿಲೀವ್ ಮಾಡಿಸ್ಕೊಳ್ಳೋ, ನಮಗೆ ರಿಲೀವ್ ಮಾಡಿಸುವಾಗಲೂ ಅವರು ಗೋಲ್ಡ್ ತೋರಿಸಲ್ಲ ಸರ್ ನಮಗೆ. ರಿಲೀವ್ ಮಾಡಿದ್ವಿ ಮೇಡಮ್ ಅಂದ್ಬಿಟ್ಟು ಒಂದು ಹಾಂ ಸ್ಲಿಪ್ಪಲ್ಲಿ ಬರೆದ್ಬಿಟ್ಟು ಎಕ್ಸ್ಟ್ರಾ ಸಿಗುತ್ತೆ ಮೇಡಮ್ ಒಂದು ಮೂರು ನಾಲ್ಕು ಸಾವಿರ ನಾಲ್ಕು ಸಾವಿರ ಅಂತಾರೆ. ಕಾಮನ್ ಆಗಿ ಮಿಡ್ಲ್ ಕ್ಲಾಸ್ ನಾನು ಒಂದು ಐದಾರು ಸಾವಿರ ಸಿಕ್ಕರೆ ಏನಕ್ಕೂ ಆಗುತ್ತೆ ಅನ್ನೋದ್ರಲ್ಲಿ ರಿಲೀವ್ ಮಾಡಿಸ್ಕೊಂಡು ತೊಗೊಂಡು ಹೊರಟೋಗ್ಬಿಡ್ತಾರೆ.
ಇಂಥ ಪ್ರತಿಷ್ಠಿತ
ಇದು ಮಾಡಿದ್ರೆ ಬೇರೆ ಬ್ಯಾಂಕಲ್ಲಿ ಬೇರೆ ಬ್ಯಾಂಕಲ್ಲಿ ಹೇಗೆ ಮಾಡೋದು? ಮತ್ತು ಇಲ್ಲಿ ಗೋಲ್ಡ್ ತಗೊಂಡ ಮೇಲೆ ಮ್ಯಾನೇಜರ್ ಆಗಲಿ ಇನ್ನೊಬ್ರಾಗಲಿ ಯಾವ ವ್ಯಕ್ತಿನೂ ಅಲ್ಲಿ ಇರೋದಿಲ್ಲ. ಇವ್ರು ಇಟ್ಬಿಟ್ಟು ಒಂದು ಚೀಲದಲ್ಲಿ ಕಟ್ತಾರೆ ಸರ್. ಒಂದು ಸೀಲ್ ಆಗಲಿ ಇನ್ನೊಂದಾಗಲಿ ಏನೂ ಕೂಡ ಇವರು ಮಾಡಲ್ಲ. ನಾವು ನಂಬಿ ನಾವು ಹೋಗ್ತೀವಿ, ಇವರು ನಂಬಿ ನಾವು ಹೋಗ್ತೀವಿ. ಮತ್ತು ನಮ್ಮೆದುರಿಗೆ ಇವ್ರು ಸೀಲ್ ಮಾಡಿ ಎತ್ತಿಡಲ್ಲ. ಬೇರೆ ಬ್ಯಾಂಕ್ಗಳು ಏನು ಮಾಡ್ತಾರೆ, ನಾವು ಮರ್ಜ್ ಮಾಡಿದ ತಕ್ಷಣ ಅದನ್ನು ಕಟ್ಬಿಟ್ಟು ತಕ್ಷಣ ತೊಗೊಂಡೋಗಿ ಇಟ್ಬಿಟ್ಟು ನಮಗೆ ಸ್ಲಿಪ್ ಕೊಡ್ತಾರೆ. ಇವರು ಸ್ಲಿಪ್ಪು ಕೂಡ ಒಂದು ದಿವಸ ಬಿಟ್ಟು ಬಂದು ಇಸ್ಕೊಳ್ಳಿ, ನಾಳೆ ಬನ್ನಿ, ಮಧ್ಯಾಹ್ನ ಬನ್ನಿ, ಈ ರೀತಿ ಅಂತ ಹೇಳ್ತಾರೆ. ಈಗ ನಾವು ಗಲಾಟೆ ಮಾಡಿ ಕೇಳಿದ್ದಕ್ಕೆ ನಾಳೆಗೆ ಡೇಟ್ ಕೊಟ್ಟಿದ್ದಾರೆ ಸರ್ ಒಂದು ನಮಗೆ. ನಾಳೆ ಬಂದು ಏನು ಹೇಳ್ತಾರೆ ನೋಡಬೇಕು. ನಮ್ಮ ಗೋಲ್ಡ್ ನಾವು ಇನ್ನೂ ಬಿಡಿಸಿಲ್ಲ ಸರ್ ನಾನು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.